ಭಾಗ್ಯ, ಇದು ಭಾಗ್ಯ, ಇದು ನಮ್ಮ ಭಾಗ್ಯ ಅಂತ ಚರ್ಚೆ ಮಾಡೋದಕ್ಕೆ ನಾವು ಸಿದ್ಧ ಇದ್ದೀವಿ. ಕುಮಾರಸ್ವಾಮಿಯವರವರು ಕೇಂದ್ರ ಮಂತ್ರಿಗಳಾಗಿದ್ದಾರೆ. ಅವರು ಟೈಮ್ ಇಂಪಾರ್ಟೆಂಟು. ಅವರು ಯಾವ ಥರ ನಿಗದಿ ಮಾಡಲಿ, ನಾವು ಹೋಗಿ ಚರ್ಚೆ ಮಾಡ್ತೀವಿ. ಈ ಪಾಪದ ಕೂಸು ಯಾರ ಕಾಲದಲ್ಲಿ ಪ್ರಾರಂಭ ಆಯಿತು, ಇದನ್ನು ಬೇರೆಯವ್ರ ಮೇಲೆ ಹೊರ್ತಕ್ಕಂಥ ಪ್ರಯತ್ನ ಯಾತಕ್ಕೋಸ್ಕರ ಕುಮಾರಸ್ವಾಮಿ ಅವ್ರು ಮಾಡ್ತಾವ್ರೆ ಅಂತ ಗೊತ್ತಿಲ್ಲ. ಅವರು ಚರ್ಚೆ ಮಾಡೋಕೆ ನಾವು ಸಿದ್ಧ ಇದ್ದೀವಿ. ರಾಮನಗರದಲ್ಲಿ ಬೇಕಾದ್ರೂ ಚರ್ಚೆ ಮಾಡ್ತೀವಿ, ಬೈರ್ಮಂಗಲದಲ್ಲಿ ಬೇಕಾದ್ರೂ ಚರ್ಚೆ ಮಾಡ್ತೀವಿ, ಬಿಡದಿಲ್ ಬೇಕಾದ್ರೂ ಚರ್ಚೆ ಮಾಡ್ತೀವಿ. ಅವರೇ ದಿನಾಂಕ ಮತ್ತು ಟೈಮ್ ನಿಗದಿ ಮಾಡಲಿ, ನಾವೆಲ್ಲ ಬಂದು ಚರ್ಚೆ ಮಾಡ್ತೀವಿ.
ಸರ್, ನೀವು ಹೇಳ್ತೀರಾ 2007ರಲ್ಲಿ ಅವರೇ ಇದು ಚಾಲನೆ ಕೊಟ್ಟಿದ್ದು, ಪ್ರೊಸೆಸಿಂಗ್ ಕೊಟ್ಟಿದ್ದು, ಈಗ ಅವರೇ ಹೋರಾಟ ಮಾಡ್ತಾರಲ್ಲ.
ಚರ್ಚೆ ಮಾಡೋಕೆ ನಾವು ಸಿದ್ಧ ಇದ್ದೀವಿ. ನಾನು ಅದಕ್ಕೆ ಆ ಚರ್ಚೆ ಆಗ್ಬೇಕು ಅಂತ ಹೇಳಿಲ್ವ. ಈ ಪಾಪದ ಕೂಸು ಯಾರ್ದು ಅಂತ ಜನಕ್ಕೆ ಗೊತ್ತಾಗಬೇಕು. ನೋಡ್ರಿ, ಜನನ ಒಂದ್ಸರಿ ಮೋಸ ಮಾಡ್ಬೋದು, ಎರಡು ಸರಿ ಮೋಸ ಮಾಡ್ಬೋದು, ಯಾವಾಗ್ಲೂ ಮೋಸ ಮಾಡೋಕ್ಕಾಗಲ್ಲ. ಬಹಳ ನೈಸಾಗಿ ಮಾತಾಡ್ಕೊಂಡು ಒಂದೊಂದ್ ಸರಿ ಒಂಥರ ಹೇಳಿಕೆ ಕೊಟ್ಕೊಂಡು, ಒಂದೊಂದು ಕಾರ್ಯಕ್ರಮದಲ್ಲಿ ಒಂದೊಂಥರ ಹೇಳಿಕೆ ಕೊಡ್ತಾರೆ. ಮೊನ್ನೆ ಅವ್ರು ಯಾರೋ ಸ್ಟ್ರೈಕ್ ಮಾಡ್ತಾ ಇದ್ರೆ ನಾನೇ ಅಕ್ವೈರ್ ಮಾಡಿಸಿದ್ದೆ, ನಮ್ಮ ತಾಯಂದಿರಿಗೆ ಅನುಕೂಲ ಆಗಲಿ ಅಂತ ಅಂದ್ಬಿಟ್ಟು ನಾನು 40% ಡೆವಲಪ್ಡ್ ಏರಿಯಾದಲ್ಲಿ ಕೊಡ್ತೀವಿ ಅಂತ ನಾವು 50% ಕೊಡ್ತಾ ಇದೀವಿ. ಒಬ್ಬ ಅವರೇ ಹೇಳಿರೋದು 40% ಕೊಡ್ತೀವಿ ಅಂತ. ಈಗ ಹೋಗಿ ಜನಗಳಿಗೆ ಸುಮ್ಮನೆ ಟೋಪಿ ಹಾಕೋ ಕೆಲಸ ಮಾಡ್ತಾವ್ರೆ. ನಾನು ಹೇಳೋದೇನಂದ್ರೆ, ಚರ್ಚೆಗೆ ಅವರೇ ಕರೆದಿರೋದ್ರಿಂದ ನಾವು ಸಿದ್ಧ ಇದ್ದೀವಿ. ಅವರು ಟೈಮು, ಜಾಗ, ಸ್ಥಳ ಎಲ್ಲ ನಿಗದಿ ಮಾಡಲಿ, ನಾವು ಚರ್ಚೆ ಮಾಡಕ್ಕೆ ಸಿದ್ಧ ಇದ್ದೀವಿ.
ಈ ಒಂದಿಂಚು ಭೂಮಿನೂ ಕೊಡಬೇಡಿ ಅಂತಾನು ಹೇಳ್ತಾ ಇದಾರಲ್ಲ ಸರ್.
ಅಕ್ವೈರ್ ಮಾಡಿದ್ ಯಾಕೆ ಅವರು? ಒಂದಿಂಚ್ ತಗೊಳ್ಳಲ್ಲ, ಇದು ಜಮೀನೆಲ್ಲ ತಗೋತಾರೆ.
ಹ್ಮ್.
ಆದ್ರೆ ಅಕ್ವೈರ್ ಮಾಡಿದವ್ರು ಯಾರು? ಒಂದಿಂಚ್ ಭೂಮಿ ಈ ಕಮಿಟ್ಮೆಂಟ್ ಇರೋರು ಅವ್ರು ಎರಡನೇ ಸರಿ ಮುಖ್ಯಮಂತ್ರಿ ಆದಾಗ ಬಿಡ್ಬೋದಾಗಿತ್ತಲ್ಲ. ಈ ಜನನೇ ಹೋಗಿ ಕೇಳ್ಕೊಂಡ್ರಲ್ಲ, ಬೈರ್ಮಂಗ್ಲದ ಕ್ರಾಸ್ನಲ್ಲಿ ಕೇಳ್ಕೊಂಡ್ರು, ಕಂಚಗಾರ್ನಲ್ಲಿ ಕ್ರಾಸ್ನಲ್ಲಿ ಕೇಳ್ಕೊಂಡ್ರು. ಅಲ್ಲಿ ಹೋಗಿ ಕೇಳಿದಾಗ, ನನ್ ಕನ್ಸಂದು ಯೋಜನೆ ಇದು, ನಾನು ಮಾಡ್ತೀನಿ, ಸುಮ್ಮನೆ ನೀವೇನ್ ತಲೆ ಕೆಡಿಸ್ಕೊಬೇಡಿ ಅಂತಂದವ್ರು ಯಾರು? ನಾವಾ? ಇದೆಲ್ಲ ಚರ್ಚೆ ಆಗ್ಲಿ. ಅಕ್ವೈರ್ ಮಾಡಿಸಿದ್ ಯಾಕೆ? ಅಕ್ವೈರ್ ಮಾಡಿದ್ಮೇಲೆ ಅವ್ರು ಎರಡನೇ ಸರಿ ಮುಖ್ಯಮಂತ್ರಿ ಆದ್ರು. ಏನೋ ಆಯ್ತು, ಮುಖ್ಯಮಂತ್ರಿ ಆಗಿದ್ರು, ಆಮೇಲೆ ಏನೋ ಆಗ್ಲಿಲ್ಲಪ್ಪ, ಏನೋ ಆಗೋಯ್ತು ಅನ್ನೋಕ್ಕೆ ಎರಡನೇ ಸರಿ ಮುಖ್ಯಮಂತ್ರಿ ಆದ್ರು. ಎರಡನೇ ಸರಿ ಮುಖ್ಯಮಂತ್ರಿ ಆದಾಗ ಈಗಿರೋ ಮಾಜಿ ಶಾಸಕರು ಶಾಸಕರಾಗಿದ್ರು. ಅವಾಗ ಯಾಕೆ ಈ ಇವತ್ತು ತೋರಿಸ್ತಕ್ಕಂಥ ಕಮಿಟ್ಮೆಂಟ್ ಅವತ್ತು ಯಾಕೆ ಅವ್ರು ತೋರಿಸ್ತಿಲ್ಲ? ಅವತ್ತು ಬಿಡ್ಬೋದಾಗಿತ್ತಲ್ಲ. ಇವರಿಬ್ರು ಇದ್ರಲ್ಲ, ಅವರೇ ಮುಖ್ಯಮಂತ್ರಿಗಳು, ಇವರೇ ಶಾಸಕರು, ಆ ಭಾಗದಲ್ಲಿ ಇಬ್ರು ಇದ್ರಲ್ಲ, ಬಿಡ್ಬೋದಾಗಿತ್ತಲ್ಲ ಅದನ್ನ. ಸುಮ್ಮನೆ ಜನಗಳಿಗೆ ಟೋಪಿ ಹಾಕೋದು, ಜನಗಳನ್ನ ಮರಳು ಮಾಡೋ ಕೆಲಸ ಬೇಡ. ಚರ್ಚೆಗೆ ನಾವು ಬದ್ಧ ಇದ್ದೀವಿ, ಸಿದ್ಧ ಇದ್ದೀವಿ. ನಾನು ಹಂಗುವೆ ಆ 1,000 ಎಕರೆ ಅಕ್ವೈರ್ ಮಾಡಿದ್ರು KIADB ಇಂದ. ಅವಾಗ ನಾನು ಗಲಾಟೆ ಮಾಡಿದೆ. ಅವಾಗ ನಮ್ ಜನ ಯಾರು ಸ್ಪಂದಿಸ್ತಿಲ್ಲ. ಮತ್ತೆ ಇದೇ ಈ ಅವತ್ತು ಶಾಸಕರಾಗಿದ್ರು, ಮಾಜಿ ಶಾಸಕರು, ಅವತ್ತು ಬಂದ್ ನನ್ನ ಜೊತೆ ನಿಂತ್ಕೊಂಡು ಅವತ್ತು ನಿಲ್ಸಿದ್ರೆ ಬಹುಶಃ ಇದು ನಿಲ್ತಿತ್ತೋ ಏನೋ. ಜನಗಳಿಗೆ ಯಾರಿಗೂ ಇಂಟ್ರೆಸ್ಟ್ ಇಲ್ಲ ಅಂತ ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ.
ಈಗ ಚರ್ಚೆ ಕರೆದ್ರೆ ನೀವು ಹೋಗ್ತೀರಾ ಸರ್?
ನಾವೇ ರೆಡಿ. ನಮ್ಮ ನಾಯಕರನ್ನು ಅವ್ರು ಯಾರನ್ನ ಕರ್ಕೊಂಬಂದ್ರೆ ಅವ್ರು ಕರ್ಕೊಂಬತ್ತೀವಿ ಚರ್ಚೆಗೆ. ಬಟ್ ಚರ್ಚೆ ಆಗ್ಬೇಕಿದು, ಪಲಾಯನವಾದ ಬೇಡ, ಹೇಳ್ಬಿಟ್ಟು ಹಿಟ್ ಅಂಡ್ ರನ್ ಕೇಸ್ ಬೇಡ. ಈ ಚರ್ಚೆ ಆಗ್ಬೇಕು, ಚರ್ಚೆ ಜನಕ್ಕೆ ಗೊತ್ತಾಗಬೇಕು, ಯಾರ ಕಾಲದಲ್ಲಿ ಆಯ್ತು, ಯಾರು ಮಾಡಿದ್ರು, ಏನಾಯ್ತು, ಇದು ಸತ್ಯ ಜನ ಆಚೆ ಕಡೆ ಬರ್ಲಿ. ನಾವು ಗೋಸುಂಬೆ ನಾಟಕ ಆಡೋದು ಬೇಡ. ನಾವೆಲ್ಲ ರಾಜಕಾರಣಿಗಳು, ನಾವು ಗೋಸುಂಬೆ ನಾಟಕ ಆಡೋದು ಬೇಡ. ಜನಗಳಿಗೆ ಒಂದ್ಸರಿ ಒಂಥರ ಮಾತಾಡೋದು, ಇನ್ನೊಂದ್ಸರಿ ಇನ್ನೊಂಥರ ಮಾತಾಡೋದು ಬೇಡ. ಇದು ಯಾರು ಮಾಡಿದ್ರು, ಯಾರ ಕಾಲದಲ್ಲಿ ಆಯ್ತು, ಅವ್ರಿಗೆ ಅವಕಾಶ ಸಿಕ್ತಾಗ ಯಾಕೆ ಅದನ್ನ ಬಿಡ್ಲಿಲ್ಲ, ಎಲ್ಲೋ ಝೋನ್ ಅದು ರೆಡ್ ಝೋನ್ ಯಾಕೆ ಮಾಡಿಸಿದ್ರು, ರೆಡ್ ಝೋನ್ ಇಂದ ಏನೇನು ಅನಾಹುತ ಆಯ್ತು, ಇವೆಲ್ಲ ಚರ್ಚೆ ಆಗ್ಲಿ. ಚರ್ಚೆಗೆ ನಾನು ಸಿದ್ಧ ಇದ್ದೀವಿ. ನಾವು ಅವರು ಯಾರನ್ನ ಕರ್ಕೊಂಬ ಅಂದ್ರೂ ಕರ್ಕೊಂಬತ್ತೀವಿ ನಾವು.
ಈಗ
ಅವ್ರು ಯಾವ ನಾಯಕರು ಕರ್ಕೊಂಬ ಅಂದ್ರೂ ಕರ್ಕೊಂಬಂದು ಚರ್ಚೆ ಮಾಡ್ತೀವಿ.
ಯೋಜನೆ ಪೂರ್ಣಗೊಳಿಸ್ತೀರಾ ಸರ್?
ಆಗ್ತದೆ, ಅದ್ರ ಪಾಡ್ಗದ ಆಗ್ತದೆ.